ಬೆಡ್ಶೀಟು, ಕಂಬಳಿ, ರೊಗ್ಗು, ಹಾಸಿಗೆ ಬಟ್ಟೆಗಳು, ಅಪ್ಪ ಇದನ್ನೆಲ್ಲ ಒಗ್ಯಕ್ಕೆ ಕಷ್ಟ ಪಡೋದೇ ಬೇಡ. ಈ ಮ್ಯಾಜಿಕ್ ನೀರಿನಲ್ಲಿ ಅದ್ದಿ ಇಡೀ ಸಾಕು, ಎಷ್ಟು ಚೆನ್ನಾಗಿ ಕೊಳೆ ಹೋಗ್ಬಿಡುತ್ತೆ ಅಂತಂದರೆ ನೀವೇ ಆಶ್ಚರ್ಯ ಪಡ್ತೀರಾ. ಈ ಬೆಡ್ಶೀಟ್ಗಳನ್ನ, ರೊಗ್ಗುಗಳನ್ನು ಒಗಿಬೇಕು ಅಂತಂದರೆ ಸಿಕ್ಕಾಪಟ್ಟೆ ಕೈ ನೋವು ಬಂದ್ಬಿಡುತ್ತೆ. ಕೈ ನೋಸ್ಕೋಬೇಡಿ, ಈಸಿಯಾಗಿ ಕೆಲಸ ಮಾಡಿ. ನಮಸ್ಕಾರ ಎಲ್ರಿಗೂ, Shrimati Tips ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಟಿಪ್ಸ್ಗಳನ್ನು ನೋಡೋಣ ಬನ್ನಿರಿ. ಮೊದಲನೆಯ ಟಿಪ್, ಪೂರಿ ಚಪಾತಿ ಮಾಡಬೇಕಾದ್ರೆ ಈ ರೀತಿ ಲಟ್ಟಿಸುವಾಗ ನಾವು ಹಸಿಟನ್ನು ಹಾಕ್ಕೊಳ್ತಾ ಇರ್ತೀವಿ ಅಲ್ವಾ, ಆವಾಗ ಈ ರೀತಿ ಮಣೆ ಸುತ್ತ ಎಲ್ಲ ಬೀಳುತ್ತೆ, ನಮ್ಮ ಕೈ ಕೂಡ ಪದೇ ಪದೇ ಹಸಿಟ್ಟು ಆಗ್ತಾನೆ ಇರುತ್ತೆ. ಅದಕ್ಕೆ ಒಂದು ಒಳ್ಳೆ ಟಿಪ್ ನೋಡ್ರಿ. ಈ ರೀತಿ ತುಪ್ಪದ ಡಬ್ಬಿ ಇರುತ್ತೆ ಅಥವಾ ಮುಚ್ಚಳದ ಭಾಗ ಒಂದು ಸ್ವಲ್ಪ ಅಗಲ ಇರುವಂಥ ಯಾವುದೇ ಒಂದು ಡಬ್ಬಿಯನ್ನು ತಗೊಳ್ಳಿ. ಅದನ್ನು ಕ್ಲೀನಾಗಿ ತೊಳ್ಕೊಂಡಿದ್ದೀನಿ ನೋಡಿ. ಇವಾಗ ಅದರ ಮುಚ್ಚಳವನ್ನು ತಗೊಂಡು ಚಿಕ್ಕ ಚಿಕ್ಕ ಹೋಲ್ಗಳಾಗಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಚಾಕುನಿಂದ ನಾನು ಈ ಥರ ಚಿಕ್ಕ ಚಿಕ್ಕ ಹೋಲ್ ಮಾಡ್ಕೊಳ್ತಾ ಇದ್ದೀನಿ. ಚಾಕುನ ಸ್ವಲ್ಪ ಬಿಸಿ ಮಾಡಿಬಿಟ್ಟು ನಂತರ ಹೋಲ್ ಮಾಡಿಕೊಂಡ್ರೆ ಈಸಿಯಾಗಿ ಮಾಡ್ಕೋಬೋದು. ಮುಚ್ಚಳವನ್ನು ಹೋಲ್ ಮಾಡಿದ ನಂತರ ನೋಡಿ, ಇವಾಗ ಡಬ್ಬಿ ಒಳಗೆ ಹಸಿಟನ್ನು ಹಾಕಿದ್ದೀನಿ. ಚಪಾತಿಯನ್ನು ಅಥವಾ ಪೂರಿನ ತೀಟಬೇಕಾದ್ರೆ ನೋಡಿ ಮಧ್ಯ ಮಧ್ಯ ಹಸಿಟ್ಟು ಬೇಕಾಗುತ್ತಲ್ವ, ಆವಾಗ ಈ ರೀತಿ ಮುಚ್ಚಳದಿಂದ ನಾವು ಹಾಕ್ಕೊಂಡ್ರೆ ನಮ್ಮ ಕೈ ಕೂಡ ಪದೇ ಪದೇ ಹಸಿಟಾಗೋದಿಲ್ಲ, ಮತ್ತು ಸುತ್ತಲೂ ಕೂಡ ಅಷ್ಟೇ ಚೆಲ್ಲೋದಿಲ್ಲ, ಹಸಿಟು ಕೂಡ ವೇಸ್ಟ್ ಆಗೋದಿಲ್ಲ. ಈ ಒಂದು ಟಿಪ್ಪನ್ನು ಖಂಡಿತ ಟ್ರೈ ಮಾಡಿ ನೋಡಿ. ನನಗಂತೂ ಈ ಒಂದು ಟಿಪ್ ತುಂಬಾ ಉಪಯೋಗ ಆಯಿತು. ಹಾಗಿದ್ರೆ ಮುಂದಿನ ಟಿಪ್ ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಈ ರೀತಿ ಮನೆಗೆ ಹೊಸ ಪಾತ್ರೆ ಸಾಮಾನುಗಳನ್ನ ತಂದಿರ್ತೀವಿ. ಕೆಲವೊಮ್ಮೆ ಈ ಸ್ಟಿಕ್ಕರನ್ನು ತೆಗಿಯೋಕೆ ಹೋದಾಗ ಅದು ಹಾಗೆ ಅಂಟು ಬಿಡುತ್ತೆ. ಈ ಸ್ಟಿಕ್ಕರನ್ನು ಈಸಿಯಾಗಿ ಯಾವ ಥರ ತೆಗಿಯೋದು ಅಂತೇಳಿ ತೋರಿಸ್ತೀನಿ ನೋಡಿ. ಇಲ್ಲಿ ಮರದ ಭಾಗ ಇದೆ ಅಲ್ವಾ, ಈ ಒಂದು ಪಾರ್ಟ್ ಬಂದು ವುಡ್ಡನಿಂದ ಮಾಡಿದ್ದಾರೆ. ಇಲ್ಲಿ ನಾನು ಹಾಗೆ ತೆಗೆದೆ ನೋಡಿ. ಇವಾಗ ಪಾತ್ರೆ ಒಳಗೆ ಕ್ಲೀನಾಗಿ ತೆಗಿಬೇಕು ಅಂದರೆ ಸ್ಟಿಕ್ಕರನ್ನು ಈ ರೀತಿ ಸ್ವಲ್ಪ ಸ್ಟವನ್ನು ಹಚ್ಚಿ ಲೋ ಫ್ಲೇಮ್ನಲ್ಲಿಟ್ಟು ಬಿಸಿ ಮಾಡ್ಕೊಂಬಿಟ್ರೆ ನಂತರ ನೋಡಿ ಸ್ಟಿಕ್ಕರನ್ನು ಈಸಿಯಾಗಿ ಈ ಥರ ತೆಗೆದ್ಬಿಡ್ಬೋದು. ಯಾವುದೇ ರೀತಿಯ ಗಮ್ಮಾಗಲಿ ಏನೂ ಅಂಟೋದಿಲ್ಲ, ಅಲ್ಲಿ ಕ್ಲೀನಾಗಿ ಗಮ್ಮೆಲ್ಲ ಬಂದ್ಬಿಡುತ್ತೆ. ನೋಡಿ, ಈ ಟಿಪ್ಪನ್ನು ಟ್ರೈ ಮಾಡಿ ಈಸಿಯಾಗಿ ಸ್ಟಿಕ್ಕರನ್ನು ತೆಗಿಬಹುದು. ವಿಡಿಯೋ ಪ್ರಾರಂಭದಲ್ಲೇ ಹೇಳಿದಾಗೆ ರಾಶಿ ರಾಶಿ ಬೆಡ್ಶೀಟ್ ಆಗಲಿ, ಬ್ಲ್ಯಾಂಕೆಟ್, ರೊಗ್ಗುಗಳು, ಈ ಹಾಸಿಗೆ ಮೇಲಿನ ಬಟ್ಟೆಗಳು, ಇದನ್ನೆಲ್ಲ ಒಗೆಯೋದಕ್ಕೆ ಹೆಚ್ಚು ಶ್ರಮ ಪಡೋದೇ ಬೇಡ. ಕೆಲವೊಮ್ಮೆ 1, 2, 3, 4, 5, 6 ರೊಗ್ಗುಗಳಿರುತ್ತೆ. ಇದನ್ನೆಲ್ಲ ಒಗಿಬೇಕು. ಇದನ್ನೆಲ್ಲ ನಾವೇ ಒಗಿತೀವಿ ಅಂತಂದರೆ ಖಂಡಿತ ಕೈ ನೋವು ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಇದನ್ನು ಒಗಿಬೇಕಾದ್ರೆ ಸಿಂಪಲ್ ಟಿಪ್ಪನ್ನೇ ಟ್ರೈ ಮಾಡ್ಕೊಂಡು ನಾವೇ ಒಗೆದ್ರೂ ಕೂಡ ಕೈ ನೋವು ಬರಲ್ಲ, ಈಸಿಯಾಗಿ ಕೊಳೆ ಆಗಲಿ ಕೆಟ್ಟ ವಾಸನೆ ಆಗಲಿ ಎಲ್ಲ ಹೋಗ್ಬಿಡುತ್ತೆ. ನೋಡಿ, ಇಲ್ಲಿ ನಾನಿಲ್ಲಿ ಒಂದು ಗಾಜಿನ ಬೌಲನ್ನು ತೊಗೊಂಡಿದ್ದೀನಿ. ನೀವು ಪ್ಲಾಸ್ಟಿಕ್ ಬೌಲಾದರೂ ತೊಗೋಬಹುದು. ಆ ಒಂದು ಬಟ್ಲಿಗೆ ಒಂದು 5ರಿಂದ 6 ಸ್ಪೂನ್ ಆಗೋಷ್ಟು ಡಿಟರ್ಜೆಂಟ್ ಪೌಡರನ್ನು ಹಾಕ್ಕೊಂಡಿದ್ದೀನಿ. ನೀವು ಯಾವ ಕಂಪ್ನಿದು ಬೇಕಾದರೂ ತೊಗೊಳ್ಳಿ. 5ರಿಂದ 6 ಸ್ಪೂನ್ ಡಿಟರ್ಜೆಂಟ್ ಪೌಡರ್, ಅದಕ್ಕೆ 1 ಸ್ಪೂನ್ ಆಗೋಷ್ಟು ಪುಡಿ ಉಪ್ಪಿನ ಪುಡಿಯನ್ನು ಹಾಕಿದ್ದೀನಿ. ಇದು ರೊಗ್ಗು, ಬ್ಲ್ಯಾಂಕೆಟು, ಹಾಸಿಗೆ ಬಟ್ಟೆಗಳು ಎಲ್ಲ ಇರುತ್ತಲ್ವ, ಅದರ ಬಣ್ಣ ಹೋಗದೆ ಇರೋ ಥರ ಕಾಪಾಡುತ್ತೆ. ಅದರ ಜೊತೆಗೆ 2 ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾವನ್ನು ತೊಗೊಂಡಿದ್ದೀನಿ. ಅಡುಗೆ ಸೋಡಾ ಅನ್ನೋದು ಕೊಳೆಯನ್ನು ತುಂಬ ಚೆನ್ನಾಗಿ ತೆಗೆಯುತ್ತೆ. ಇವಾಗ ಒಂದು 3 ಸ್ಪೂನ್ ಆಗೋಷ್ಟು ವಿಮ್ ಲಿಕ್ವಿಡನ್ನು, ಪಾತ್ರೆ ತೊಳೆಯುವಂಥ ಡಿಶ್ ವಾಷಿಂಗ್ ಲಿಕ್ವಿಡನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕೋದ್ರಿಂದ ಇದರಲ್ಲಿ ಲೆಮನ್ ಫ್ಲೇವರ್ ಇರುತ್ತೆ, ಈ ನಿಂಬೆಹಣ್ಣಿನ ಸತ್ವ ಅನ್ನೋದಿರುತ್ತೆ, ತುಂಬ ಚೆನ್ನಾಗಿ ಕೊಳೆ ಅನ್ನೋದನ್ನು ತೆಗೆದು ಬಿಡುತ್ತೆ. ಒಂದು ಶಾಂಪೂ ಪಾಕೆಟನ್ನು ಹಾಕ್ಕೊಂಡಿದ್ದೀನಿ. ನೀವು ಯಾವ ಕಂಪ್ನಿ ಶಾಂಪೂ ಪಾಕೆಟ್ ಆದರೂ ಹಾಕ್ಕೊಳ್ಳಿ. ಶಾಂಪೂ ಪಾಕೆಟ್ ಹಾಕೋದ್ರಿಂದ ಏನು ಉಪಯೋಗ ಅಂತೇಳಿ ನಾನು ವಿಡಿಯೋದಲ್ಲಿ ಹೇಳ್ತೀನಿ, ರಿಸಲ್ಟನ್ನು ತೋರಿಸ್ತೀನಿ. ನೋಡಿ, ಇಷ್ಟನ್ನು ಹಾಕ್ಕೊಂಡ್ಮೇಲೆ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದು ಒಂದು ರೀತಿ ಪೇಸ್ಟಿನ ಥರ ಆಗಿದೆ. ಇದಕ್ಕೆ ಮೇನ್ ಮುಖ್ಯವಾಗಿ ಇವಾಗ ನಾನು ಒಂದು ಚಿಕ್ಕ ಲೋಟ ಆಗುವಷ್ಟು ವಿನೆಗರನ್ನು ಹಾಕ್ಕೊಂಡಿದ್ದೀನಿ. ಅಂದರೆ ಚಿಕ್ಕ ಲೋಟದಲ್ಲಿ ಅಂದಾಜು ಹೇಳೋದು. ವಿನೆಗರನ್ನು ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಮಿಶ್ರಣ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಒಂದು ಲಿಕ್ವಿಡ್ ಸಿದ್ಧವಾಗಿದೆ. ಇವಾಗ ಒಂದು ಬೇಷನಲ್ಲಿ ನೀರನ್ನು ತಗೊಂಡಿದ್ದೀನಿ, ಒಂದು ಅರ್ಧ ಭಾಗ ಆಗೋಷ್ಟು. ಇವಾಗ ಅದರ ಜೊತೆಗೆ ಈ ಒಂದು ಏನು ತಯಾರಿಸ್ಕೊಂಡಿದ್ದೀವಲ್ವ ಲಿಕ್ವಿಡ್ಡು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ಈ ಥರ ಮಿಶ್ರಣ ಮಾಡ್ಕೋಬೇಕಾಗುತ್ತೆ. ಆಲ್ರೆಡಿ ನಾವು ಆ ಪುಡಿ ಆಗಿರ್ಬೋದು ಎಲ್ಲವನ್ನು ಚೆನ್ನಾಗಿ ಮಿಶ್ರಣ ಮಾಡಿದ್ದೀವಿ. ಮತ್ತು ವಿನೆಗರನ್ನು ಕೂಡ ಹಾಕಿ ಚೆನ್ನಾಗಿ ಕಲಸಿ ನಾವು ಲಿಕ್ವಿಡ್ ಮಾಡ್ಕೊಂಡಿದ್ವಲ್ಲ, ಈ ನೀರಿನಲ್ಲಿ ಅದು ಈಸಿಯಾಗಿ ಕರ್ಗೋಗ್ಬಿಡುತ್ತೆ. ಮತ್ತು ನೋಡಿ, ನೊರೆ ಎಲ್ಲ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ ಕೂಡ ನೀವಿಲ್ಲಿ ನೋಡಬಹುದು. ಇವಾಗ ಈ ಒಂದು ನೀರು ಸಿದ್ಧವಾಗಿದೆ. ಈ ನೀರಿನಲ್ಲಿ ಬ್ಲ್ಯಾಂಕೆಟ್ಗಳನ್ನ ಯಾವ ಥರ ನಾವು ಒಗಿಬೇಕಾಗುತ್ತೆ ಅಂತೇಳಿ ನೋಡೋಣ ಬನ್ನಿ. ನೋಡಿ, ಒಂದೊಂದೇ ಈ ರೀತಿ ಬೆಡ್ಶೀಟ್ಗಳೆಲ್ಲ ಏನಿದೆ ಒಂದೊಂದನ್ನೇ ಈ ಥರ ಅದ್ದಿ ಇಡ್ತಾ ಇದ್ದೀನಿ. ಮೊದಲನೇದು ಒಂದನ್ನು ಹಾಕಿ ಅದ್ದಿಟ್ಟೆ, ಇವಾಗ ಮತ್ತೊಂದನ್ನು. ಎಲ್ಲ ಬ್ಲ್ಯಾಂಕೆಟ್ಗಳನ್ನೂ ಅಷ್ಟೇ, ಏನು ಸಪ್ರೇಟಾಗಿ ನಾನು ನೆನೆಸ್ತಾ ಇಲ್ಲ, ಈ ಥರ ಒಂದೇ ನೀರಿನಲ್ಲಿ ಹಾಕಿ ನೆನೆಸಿಡಬೇಕು. ಏನಂತಂದರೆ ಎಲ್ಲ ಕೂಡ ಅಷ್ಟೇ ಒದ್ದೆ ಆಗಿರಬೇಕು. ಬೇಕಂದರೆ ಇನ್ನೊಂದು ಸ್ವಲ್ಪ ನೀರನ್ನು ಮೊದಲೇ ಸೇರಿಸ್ಕೊಂಡು ಎಲ್ಲ ಬೆಡ್ಶೀಟನ್ನು ಕೂಡ ನೆನೆಸಿಟ್ಕೋಬೋದು. ನಾನು ಕರೆಕ್ಟ್ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ ಎಲ್ಲ ಬ್ಲ್ಯಾಂಕೆಟ್ಗಳನ್ನ, ಬೆಡ್ಶೀಟ್ಗಳನ್ನು. ನೋಡಿ, ಇಲ್ಲೂ ಕೂಡ ಇನ್ನೂ ಸ್ವಲ್ಪ ನೀರಿದೆ. ಇವಾಗ ಒದ್ದೆ ಆಗಿರೋದನ್ನೆಲ್ಲ ಮೇಲಕ್ಕೆ ತೆಗೆದಿಟ್ಟು ಕೆಳಗಡೆ ನೋಡಿ, ಫೈನಲಾಗಿ ಇದು ಸ್ವಲ್ಪ ಹೆವಿ ಇದೆ. ಈ ಒಂದು ಬ್ಲ್ಯಾಂಕೆಟನ್ನು ಕೆಳಗಡೆ ಹಾಕ್ಬಿಡ್ತೀನಿ. ಆವಾಗ ಇದು ಕೂಡ ಅಷ್ಟೇ ಚೆನ್ನಾಗಿ ನೆನ್ಕೊಳ್ಳುತ್ತೆ, ಚೆನ್ನಾಗಿ ಸೋಕಾಗುತ್ತೆ. ಈ ರೀತಿ ನೋಡಿ, ಎಲ್ಲ ಬ್ಲ್ಯಾಂಕೆಟನ್ನು ನಾವು 2ರಿಂದ 3 ಗಂಟೆಗಳ ಕಾಲ ಚೆನ್ನಾಗಿ ನೆನೆಸಿಡಬೇಕು.
ಸೊ ನಾವೆಷ್ಟು ಚೆನ್ನಾಗಿ ನೆನೆಸ್ತೀವಿ ನೋಡಿ, ಅಷ್ಟು ಚೆನ್ನಾಗಿದು ಕೊಳೆ ಅನ್ನೋದನ್ನು ಬಿಡುತ್ತೆ. ಸೊ 2ರಿಂದ 3 ಗಂಟೆಗಳ ಕಾಲ ಚೆನ್ನಾಗಿ ನೆನೆಸಿಟ್ಟ ನಂತರ ನೋಡಿ, ಒಂದೊಂದೇ ಬ್ಲ್ಯಾಂಕೆಟನ್ನು ತಗೊಳ್ತಾ ಇದ್ದೀನಿ. ಇವಾಗ ನಾನು ಇದನ್ನು ಮಿಷಿನ್ ವಾಶ್ಗೆ ಅಂತೇಳಿ ಬಳಸ್ತಾ ಇದ್ದೀನಿ. ನೀವು ಹ್ಯಾಂಡ್ ವಾಶ್ ಮಾಡ್ತೀರಾ ಅಂತಂದರೆ ಏನಿಲ್ಲ, ಈ ನೆನೆಸಿಟ್ಟಿರ್ತೀರಲ್ವ, ಈ ಬ್ಲ್ಯಾಂಕೆಟನ್ನೆಲ್ಲ ತೊಗೊಂಡು ಚೆನ್ನಾಗಿ ನೀರಿನಲ್ಲಿ ಜಾಲಿಸಿ ಹಾಕೋದಷ್ಟೇ. ನೀವು ಉಜ್ಜೋದು ತಿಕ್ಕೋದು ಏನು ಬೇಡ. ಕೊಳೆ ಎಲ್ಲ ತುಂಬಾ ಚೆನ್ನಾಗಿ ಬಿಟ್ಕೊಂಡ್ಬಿಡುತ್ತೆ. ನೀವು ಹ್ಯಾಂಡ್ ವಾಶ್ ಮಾಡಿದ್ರೆ ಆ ಕೊಳೆ ಎಲ್ಲ ಹೋಗೋದನ್ನ ನೀವೇ ನೋಡ್ಬೋದು. ಜಸ್ಟ್ ನೀರಿನಲ್ಲಿ ಜಾಲಿಸಿ ಹಾಕ್ಬಿಡಿ. ಮಿಷಿನ್ ವಾಶ್ ಅಂತಂದರೆ ನೋಡಿ, ಮಿಷಿನಲ್ಲಿ ಪ್ರೋಗ್ರಾಮನ್ನು ಸೆಟ್ ಮಾಡಿ ಬಿಡೋದು. ಇದರಲ್ಲೂ ಅಷ್ಟೇ, ನೆಕ್ಸ್ಟ್ ನಾನು ಎಕ್ಸ್ಟ್ರಾ ಏನನ್ನೂ ಹಾಕ್ತಾಯಿಲ್ಲ. ತುಂಬ ಚೆನ್ನಾಗಿ ಕೊಳೆ ಹೋಗುತ್ತೆ, ಘಮ ಘಮ ಅಂತ ಅಂತಿರುತ್ತೆ ಬ್ಲ್ಯಾಂಕೆಟ್ಸ್ ಎಲ್ಲ, ಅಷ್ಟು ಚೆನ್ನಾಗಿ ಕ್ಲೀನಾಗಿರುತ್ತೆ. ನೋಡಿ, ಮಿಷಿನ್ಗೆ ಹಾಕಿದರೆ ಏನಂತಂದರೆ ಮುಕ್ಕಾಲು ಭಾಗ ಆಲ್ಮೋಸ್ಟ್ ಮಿಷಿನಲ್ಲೇ ಡ್ರೈ ಆಗಿಬಿಟ್ಟಿರುತ್ತೆ. ನೋಡಿ, ಮೊದಲು ಚಿಕ್ಕ ಚಿಕ್ಕ ಬ್ಲ್ಯಾಂಕೆಟ್ಸ್ನೆಲ್ಲ ಹಾಕಿ ವಾಶ್ ಮಾಡಿದೆ, ಇವಾಗ ಹೆವಿ ಇರೋದನ್ನು ಇದನ್ನು ಸಪ್ರೇಟ್ ಹಾಕಿ ವಾಶ್ ಮಾಡ್ತಾಯಿದ್ದೀನಿ. ನೀವು ಇಲ್ಲೇ ನೋಡ್ಬೋದು ಎಷ್ಟು ಕೊಳೆ ಅನ್ನೋದು ಬಂದಿದೆ ಅಂತ ಹೇಳಿ. ನೋಡಿ ಸ್ನೇಹಿತರೆ, ಎಲ್ಲ ಚೆನ್ನಾಗಿ ಇವಾಗ ಒಗ್ದಿದ್ದೆಲ್ಲ ಆದಮೇಲೆ ಒಣಗಿಸೋದಕ್ಕೆ ಅಂತ ಹೇಳಿ ಒಣಗಾಕಿದ್ದೀನಿ. ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತಂದರೆ ಬ್ಲ್ಯಾಂಕೆಟ್ಸು, ರೊಗ್ಗು, ಬೆಡ್ಶೀಟ್, ಕಂಬಳಿಗಳನ್ನು ಒಗೆಯೋದಕ್ಕೆ ಕೂಡ ನೀವು ಈ ಥರ ಒಂದು ಲಿಕ್ವಿಡನ್ನು ತಯಾರಿಸ್ಕೊಂಡು ವಾಶ್ ಮಾಡಿ ನೋಡಿ. ಹೆಚ್ಚು ಶ್ರಮ ಪಡೋದೇ ಬೇಡ. ಸೋಪೆಲ್ಲ ಹಾಕಿ ಉಜ್ಜಬೇಕು, ಬ್ರಷ್ ಮಾಡಬೇಕು, ತಿಕ್ಕೋದು ಈ ಕೆಲಸನೇ ಬೇಡ. ಕೈಯನ್ನು ನೋವಿಸ್ಕೊಳ್ಳೋದು ಬೇಡ. ಅತ್ಯಂತ ಸುಲಭವಾಗಿ ಈ ವಿಧಾನದಲ್ಲಿ ಬ್ಲ್ಯಾಂಕೆಟ್ಸ್ನ, ಬೆಡ್ಶೀಟ್ಸ್ನ ಕ್ಲೀನ್ ಮಾಡ್ಕೋಬೋದು. ಸೊ ನಾನು ಆವಾಗಲೇ ಹೇಳಿದ್ದೆ ನಿಮ್ಮ ಜೊತೆಗೆ ಶಾಂಪೂನ ಹಾಕ್ತಾಯಿದ್ದೀನಿ, ಏನು ಯೂಸ್ ಆಗುತ್ತೆ ಅಂತಂದರೆ, ನೀವು ಇಲ್ಲಿ ನೋಡಿದ್ರಲ್ಲ, ಶೈನ್ ಆಗಿರುತ್ತೆ ಬಟ್ಟೆಗಳೆಲ್ಲ, ಶೈನ್ ಬರುತ್ತೆ. ಆ ಬ್ಲ್ಯಾಂಕೆಟ್ ಎಷ್ಟು ಶೈನಾಗಿ ಕಾಣಿಸ್ತಾ ಇತ್ತು. ಬ್ಲೂ ಕಲರ್ ಇರೋವಂಥದ್ದು ಹಾಸಿಗೆ ಮೇಲೆ ಹಾಕುವಂಥ ಹಾಸಿಗೆ ಬಟ್ಟೆ, ಅದು ಬೆಡ್ಶೀಟು ಎಷ್ಟು ಶೈನ್ ಆಗಿತ್ತು ಅಂತೇಳಿ ನೀವೇ ನೋಡಿ ಬೇಕಾದರೆ ಮತ್ತೊಮ್ಮೆ. ಅಷ್ಟು ಚೆನ್ನಾಗಿ ಬಟ್ಟೆಗಳೆಲ್ಲ ಶೈನ್ ಆಗುತ್ತೆ ಶಾಂಪೂನ ಹಾಕೋದ್ರಿಂದ. ಫೈನಲಾಗಿ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿದ ನಂತರ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ. ಬೆಡ್ಶೀಟ್ಸು, ಬ್ಲ್ಯಾಂಕೆಟ್ಸ್ ಎಲ್ಲವೂ ಕೂಡ ತುಂಬ ಚೆನ್ನಾಗಿ ಕ್ಲೀನಾಗಿದೆ. ನಾವು ಮಲ್ಕೊಳ್ಳೋಂಥ ಹಾಸಿಗೆ ತುಂಬ ಶುಭ್ರವಾಗಿರಬೇಕು, ಆವಾಗ ನಮ್ಗೆ ಚೆನ್ನಾಗಿ ನಿದ್ರೆ ಬರುತ್ತೆ. ಹಾಗಾಗಿ ನಾನು ಈಗಾಗಲೇ ಹಾಸಿಗೆನ ಯಾವ ಥರ ಕ್ಲೀನ್ ಮಾಡೋದು ಅಂತ ಕೂಡ ವಿಡಿಯೋ ಮಾಡಿದ್ದೀನಿ. I card end ಸ್ಕ್ರೀನಲ್ಲಿ ಕೊಡ್ತೀನಿ, ತಪ್ಪದೆ ನೋಡಿ. ಈ ವಿಡಿಯೋದಲ್ಲಿ ಶೇರ್ ಮಾಡಿರೋಂಥ ಟಿಪ್ಸ್ಗಳು ಇಷ್ಟ ಆಗ್ತಿದ್ರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ ತಿಳಿಸಿ ನಿಮ್ಗೆ ಯಾವ Tips ತುಂಬ ಇಷ್ಟ ಆಯಿತು ಅಂತೇಳಿ. ನೋಡಿ, ಇಲ್ಲಿ ನಾನಿಲ್ಲಿ ಒಂದು ಚಿಕ್ಕ ಬಾಟಲ್ನ ತೊಗೊಂಡಿದ್ದೀನಿ. ಈ ಬಾಟಲ್ನ ಮುಚ್ಚಳವನ್ನು ಈ ಥರ ಹೋಲ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಹೋಲ್ ಮಾಡ್ಕೊಂಡಿದ್ದಾಯ್ತು. ಇವಾಗ ಈ ಬಾಟಲ್ನ ಒಳಗೆ 1 ಸ್ಪೂನ್ ಆಗೋಷ್ಟು ಅಡುಗೆ ಉಪ್ಪು, ಅರ್ಧ ಸ್ಪೂನ್ ಆಗೋಷ್ಟು ಅಡುಗೆ ಸೋಡವನ್ನು ಹಾಕ್ಕೊಳ್ತಾ ಇದ್ದೀನಿ. ಅಡುಗೆ ಉಪ್ಪು, ಅಡುಗೆ ಸೋಡಾ ಅಂತೂ ಒಳ್ಳೆ ಕಾಂಬಿನೇಷನ್ ಕ್ಲೀನಿಂಗ್ ಕೆಲಸಗಳಿಗೆ.
ಈಗ ನೆಕ್ಸ್ಟ್ ಅರ್ಧ ಮುಚ್ಚಳ ಆಗೋಷ್ಟು ಕಂಫರ್ಟ್ ಲಿಕ್ವಿಡನ್ನು ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕಿದ್ಮೇಲೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಮಿಶ್ರಣ ಮಾಡ್ಕೊಳ್ತೀನಿ ಮುಚ್ಚಳವನ್ನು ಹಾಕಿ. ಈ ಒಂದು ಲಿಕ್ವಿಡ್ ಸಿದ್ಧವಾಗಿದೆ. ಇದೇನೇನಕ್ಕೆ ಯೂಸ್ ಆಗುತ್ತೆ ಅಂದರೆ, ಇವಾಗ ನಾವು ಪಾತ್ರೆನೆಲ್ಲ ತೊಳೆದ ನಂತರ ಕೆಲವೊಮ್ಮೆ ಸಿಂಕಲ್ಲೆಲ್ಲ ದುರ್ನಾತ ಬರ್ತಿರುತ್ತಲ್ವ, ಅದನ್ನು ಹೋಗಲಾಡ್ಸೋದಕ್ಕೆ ರಾತ್ರಿ ಹೊತ್ತು ಪಾತ್ರೆ ತೊಳೆದ ಮೇಲೆ ಒಂದು ಸತಿ ಈ ರೀತಿ ಲಿಕ್ವಿಡನ್ನು ಹಾಕಿ ಬಿಟ್ಬಿಟ್ರೆ ತುಂಬ ಚೆನ್ನಾಗಿ ಸಿಂಕು ಕೂಡ ಕ್ಲೀನ್ ಆಗುತ್ತೆ. ಪಾತ್ರೆ ತೊಳೆಯುವಂಥ ಸಿಂಕು ಕ್ಲೀನಾಗಿ ಕೂಡ ಇರುತ್ತೆ ಮತ್ತು ಒಂದೊಳ್ಳೆ ಸುಗಂಧ ಭರಿತವಾದ ವಾಸನೆ ಅನ್ನೋದು ಬರ್ತಾ ಇರುತ್ತೆ ಕಿಚನಲ್ಲಿ. ಇದಷ್ಟೇ ಅಲ್ಲ, ಈಗ ವಾಶ್ರೂಮಲ್ಲಿ ಟಾಯ್ಲೆಟ್ ಬೇಸಿನ್ ನಾವು ಎಷ್ಟು ಕ್ಲೀನಾಗಿ ಇಟ್ಟಿದ್ರು ಕೂಡ ಕೆಲವೊಮ್ಮೆ ಮಕ್ಕಳು ಎಲ್ಲ ಹೋಗಿ ಬರ್ತಾ ಇರ್ತಾರೆ, ದುರ್ನಾತ ಬರ್ತಿದೆ ಅಂತ ಅಂದಾಗ ಈ ಒಂದು ಲಿಕ್ವಿಡನ್ನು ಹಾಕಿದರೆ ಸಾಕು, ಘಮ ಘಮ ಸುವಾಸನೆ ಬರ್ತಾ ಇರುತ್ತೆ. ಆಮೇಲೆ ನೆಲದ ಮೇಲೂ ಕೂಡ ಅಷ್ಟೇ ಈ ಒಂದು ಲಿಕ್ವಿಡನ್ನು ಹಾಕಿ ನೀರನ್ನು ಹಾಕಿ ಜಸ್ಟ್ ಹೀಗೆ ತೊಳೆದ್ರೆ ಸಾಕು, ಒಳ್ಳೆ ಸುಗಂಧ ಅನ್ನೋದು ಬರುತ್ತೆ. ಪದೇ ಪದೇ ವಾಶ್ರೂಮ್ ಕ್ಲೀನ್ ಮಾಡೋದ್ರ ಬದಲು ಈ ಒಂದು ಟಿಪ್ಪನ್ನು ಫಾಲೋ ಮಾಡಬಹುದು. ಬನ್ನಿ, ಈ ತೊಗರಿಕಾಳು ಸೀಸನ್ ಅಲ್ವಾ ಇವಾಗ, ಸಿಂಪಲಾಗಿ ತೊಗರಿಕಾಳು ಹುಳಿ ಯಾವ ಥರ ಮಾಡೋದು ಅಂತ ಶೇರ್ ಮಾಡ್ತೀನಿ ವಿಡಿಯೋ ಕೊನೆಯಲ್ಲಿ. ಕೆಲವರು ಕಮೆಂಟ್ ಮಾಡಿ ಹೇಳ್ತಿರ್ತೀರಾ, ಕುಕ್ಕಿಂಗ್ ಕೂಡ ಆ್ಯಡ್ ಮಾಡ್ತೀರಾ, ಇಷ್ಟ ಆಗುತ್ತೆ ಅಂತೇಳಿ, ಹಾಗಾಗಿ ಶೇರ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ತೊಗರಿಕಾಳನ್ನು ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳೆದು ಸ್ವಲ್ಪ ನೀರನ್ನು ತೊಗೊಂಡು ಅದ್ರ ಜೊತೆಗೆ ಒಂದು 3ರಿಂದ 4 ಟೊಮೆಟೊನ ತೊಗೊಂಡು ಟೊಮೆಟೊ ತೊಳೆದು ಮಧ್ಯಮ ಭಾಗಕ್ಕೆ ಈ ರೀತಿ ಕಟ್ ಮಾಡಿ ಬೇಯೋದಕ್ಕೆ ಅಂತೇಳಿ ಸ್ಟವ್ ಮೇಲೆ ಇಟ್ಟಿದ್ದೀನಿ. ನೋಡಿ, ಇವಾಗ ಟೊಮೆಟೊ ಎಲ್ಲ ಸಾಫ್ಟಾಗಿದೆ. ಬೆಂದಿರೋಂಥ ಟೊಮೆಟೊನ ಮಾತ್ರ ಈ ಥರ ತೊಗೊಳ್ತಾ ಇದ್ದೀನಿ. ಇದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಕಾಳನ್ನೆಲ್ಲ ತೊಗೋಬಾರ್ದು, ಟೊಮೆಟೊ ಮಾತ್ರ ತೊಗೋಬೇಕಾಗುತ್ತೆ. ನೋಡಿ, ಟೊಮೆಟೊ ಬೆಂದಿದೆ. ಇವಾಗ ಟೊಮೆಟೊನ ತೊಗೊಂಡು ಈ ಕಾಳು ಕೂಡ ಅರ್ಧ ಭಾಗ ಬೆಂದಿದೆ. ಇವಾಗ ಇದಕ್ಕೆ ಹಚ್ಕೊಂಡಿರುವಂಥ ಆಲೂಗೆಡ್ಡೆನ ಚೆನ್ನಾಗಿ ತೊಳೆದು ಸಿಪ್ಪೆನೂ ಕೂಡ ನಾನು ತೆಗ್ದಿದ್ದೀನಿ. ಆ್ಯಕ್ಚುಲಿ ಆಲೂಗೆಡ್ಡೆನ ಸಿಪ್ಪೆ ಸಮೇತ ತಿಂದ್ರೇ ಒಳ್ಳೆಯದು. ನಾನು ಆಲೂಗೆಡ್ಡೆನ ಹಾಕಿದ್ದೀನಿ ಬೇಯೋದಕ್ಕೆ ಅಂತೇಳಿ ಇಟ್ಟಿದ್ದೀನಿ. ಇವಾಗ ಒಂದು ಮಿಕ್ಸರ್ ಜಾರ್ಗೆ ಬೇಯಿಸ್ಕೊಂಡಿರೋ ಟೊಮೆಟೊ ಜೊತೆಗೆ ತೆಂಗಿನಕಾಯಿ ತುರಿ, ಸಾಂಬಾರು ಪುಡಿ ಮತ್ತು ನೆನೆಸಿಟ್ಕೊಂಡಿರೋಂಥ ಹುಣಸೆಹಣ್ಣು ಜೊತೆಗೆ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ಇದನ್ನು ಚೆನ್ನಾಗಿ ನುಣ್ಣಕ್ಕೆ ಇವಾಗ ರುಬ್ಕೋಬೇಕಾಗುತ್ತೆ. ನಾನು ರುಬ್ಕೊಳ್ತಿದ್ದೀನಿ. ಆಗಲೇ ಕಾಳು ಮತ್ತು ಆಲೂಗೆಡ್ಡೆನ ಬೇಯೋದಕ್ಕೆ ಅಂತೇಳಿ ಇಟ್ಟಿದ್ವಲ್ಲ, ಈಗ ಫೈನಲಾಗಿ ಅದ್ರ ಜೊತೆಗೆ ನಾನು ಬದನೆಕಾಯನ್ನು ಕೂಡ ಅಷ್ಟೇ ಕ್ಲೀನಾಗಿ ತೊಳೆದು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಬದನೆಕಾಯಿ ಬೇಗನೆ ಬೇಯುತ್ತೆ. ನಾನು ಪಾತ್ರೆನಲ್ಲೇ ಸಾಂಬಾರು ಮಾಡ್ತಾಯಿದ್ದೀನಿ. ಕುಕ್ಕರಲ್ಲಿ ಒಂದು ವಿಷಲ್ ಕೂಗಿಸಿ ಮಾಡೋರು ಮಾಡ್ತಾರೆ, ಬಟ್ ನಾನು ಪಾತ್ರೆನಲ್ಲೇ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಕಾಳು ಮತ್ತು ಆಲೂಗೆಡ್ಡೆ ಬದನೆಕಾಯಿ ಎಲ್ಲ ಕೂಡ ಬೆಂದಿರೋದಾಗಿದೆ. ಮಸಾಲೆ ಕೂಡ ರುಬ್ಕೊಂಡಿದ್ದೀನಿ. ಇವಾಗ ರುಬ್ಕೊಂಡಿರೋಂಥ ಮಸಾಲೆನ ನೋಡಿ ಕುದೀತಿದೆಯಲ್ಲ, ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಮಿಶ್ರಣ ಮಾಡ್ಕೋಬೇಕು. ಸ್ವಲ್ಪ ನೀರನ್ನು ಕೂಡ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಕನ್ಸಿಸ್ಟೆನ್ಸಿ ನಮ್ಗೆ ಯಾವ ಥರ ಬೇಕೋ ಆ ಪ್ರಮಾಣದಲ್ಲಿ ಮಾಡ್ಕೋಬೋದು. ತುಂಬ ತೆಳು ಇದ್ರೂ ಚೆನ್ನಾಗಿರಲ್ಲ, ತುಂಬ ಗಟ್ಟಿ ಇದ್ರೂ ಚೆನ್ನಾಗಿರಲ್ಲ. ಇವಾಗ ಇದಕ್ಕೆ ಫೈನಲಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ ಇದನ್ನು ಕುದಿಸ್ಕೋಬೇಕಾಗುತ್ತೆ. ಚೆನ್ನಾಗಿ ಇದು ಕುದೀತಾ ಇದೆ. ಸ್ನೇಹಿತರೆ, ಯಾರಿನ್ನೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೋಡಿ, ಸಾರು ಕುದೀತಾ ಇದೆ. ಇವಾಗ ಒಗ್ಗರಣೆ ಕೊಟ್ಕೊಂಡ್ಬಿಡೋಣ. ಎಣ್ಣೆ ಕಾಯಕ್ಕೆ ಇಟ್ಟು, ಎಣ್ಣೆ ಕಾದ್ಮೇಲೆ ಸಾಸಿವೆ, ಕರಿಬೇವು, ಈರುಳ್ಳಿನ ಹಾಕಿ ಒಗ್ಗರಣೆ ಮಾಡಿಕೊಂಡು ಇದಕ್ಕೆ ಸಾರನ್ನು ಮಿಶ್ರಣ ಮಾಡಿಬಿಟ್ರೆ ನೋಡಿ ಒಂದೆರಡು ಸೌಟ್ ಸಾರನ್ನು ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೇನೆ. ಇವಾಗ ಈ ಮಿಶ್ರಣವನ್ನು ಸಾರ್ಗಾಕಿ ಒಗ್ಗರಣೆ ಕೊಟ್ಕೊಂಡ್ಬಿಟ್ರೆ ರುಚಿಕರವಾದ ಕಾಳು ಹುಳಿ, ತೊಗರಿ ಕಾಳು ಹುಳಿ ಸಿದ್ಧ ಆಗಿಬಿಡುತ್ತೆ. ನಮ್ಮ ಕಡೆ ಈ ಥರ ಸಿಂಪಲಾಗಿ ಸಾಂಬಾರನ್ನು ಮಾಡ್ತೀವಿ. ರೆಸಿಪಿ ಇಷ್ಟ ಆದರೆ ಲೈಕ್ ಕೊಡೋದನ್ನು, ಶೇರ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಇನ್ನಷ್ಟು ಟಿಪ್ಸ್ಗಳ, ಮಾಹಿತಿಗಳ ವಿಡಿಯೋಗಳನ್ನು ಹೊತ್ತು ತರುತ್ತೇನೆ. ಎಲ್ರಿಗೂ ಶುಭವಾಗಲಿ. ತಮ್ಮೆಲ್ಲರ ಅಮೂಲ್ಯವಾದ ಸಮಯವನ್ನು ಇಲ್ಲಿ ನೀಡಿ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. Thank you all, thank you so much.